ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇಪ್ಪತ್ತೊಂದನೇ ತಾರೀಕು ಡಿಸೆಂಬರ್ ಇಪ್ಪತ್ತೊಂದು, ನೂರ ಐದನೇ ಬ್ಯಾಚ್ ಇರ್ತಕ್ಕಂಥದ್ದು. ಆಸಕ್ತಿ ಇರ್ತಕ್ಕಂಥವ್ರು ಜಾಯ್ನ್ ಆಗಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಬ್ಯಾಚ್ ಇರುತ್ತೆ, ಆನ್ಲೈನ್ ಇರುತ್ತೆ. ಆನ್ಲೈನ್ ಮುಖಾಂತರ ಮನೇಲೇ ಕೂತ್ಕೊಂಡು ಕುಟುಂಬ ಸಮೇತ ಕಲೀರಿ. ಸಂಜೆ ಏಳುವರೆಗೆ ಒಂದು ಬ್ಯಾಚ್ ಇರುತ್ತೆ, ಒಂಬತ್ತು ಗಂಟೆವರೆಗೂ ಇರುತ್ತೆ. ಕುಟುಂಬ ಸಮೇತರಾಗಿ ದಯವಿಟ್ಟು ಕಲಿಯತಕ್ಕಂಥ ಒಂದು ಪ್ರಯತ್ನ ಮಾಡಿ. ಜ್ಯೋತಿಷ್ಯದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮದುವೆ ವಿಚಾರದಲ್ಲಿ ತುಂಬ ಜನ ಮದುವೆ ವಿಚಾರದಲ್ಲಿ ತುಂಬ ಜನ ಬರ್ತಾರೆ. ಜ್ಯೋತಿಷ್ಯನ ಶೇಕಡ ಎಂಬತ್ತೈದು ಪರ್ಸೆಂಟು, ನನ್ನ ಪ್ರಕಾರ ಎಂಬತ್ತೈದು ಪರ್ಸೆಂಟು ಮದುವೆಗೆ ಮೀಸಲಿಟ್ಟಿರ್ತಕ್ಕಂಥದ್ದು. ನನ್ನ ಅನಾಲಿಸಿಸಲ್ಲಿ ಬಹುತೇಕ ಮದುವೆ ಯಾವಾಗಾಗತ್ತೆ ಅನ್ನೋ ಪ್ರಶ್ನೆ. ನನ್ನ ಪ್ರಕಾರ ಮದುವೆ ಯಾವಾಗಾಗತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಹೌದು, ನಾನೇನು ಹೇಳಿದ್ರು ಅದು ಕರೆಕ್ಟ್. ಮದುವೆ ಯಾವಾಗಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಹೇಳೋಕ್ಕಾಗಲ್ಲ? ದಯವಿಟ್ಟು ವೀಕ್ಷಕರು ಇದರ ಬಗ್ಗೆ ಗಮನ ಹರಿಸಿ. ತುಂಬ ಜನ ಬಂದು ಇದೇ ಪ್ರಶ್ನೆ ನಾನು ಕೇಳೋದು, ಮದುವೆ ಆಗುತ್ತೆ ಮದುವೆ ಆಗುತ್ತೆ ಅಂತ. ಎಲ್ಲ ಕಾಂಪೌಂಡ್ರು ಡೇಟ್ ಹೇಳಿಬಿಡ್ತಾರೆ, ಇಂಥ ಟೈಮಲ್ಲಿ ಮದುವೆ ಆಗುತ್ತೆ ಅಂತ. ಸಾಧ್ಯ ಇಲ್ಲ, ಆ ಟೈಮ್ ಮದುವೆ ಆಗಲ್ಲ. ಯಾಕೆ ಅಂತ ಹೇಳ್ತೀನಿ. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಮದುವೆ ಯೋಗ ಬಂದಿರುತ್ತೆ, ಆದರೆ ಆ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥ ಹುಡುಗ ಅಥವಾ ಹುಡುಗಿಯ ಆಸೆ ಇಟ್ಕೊಂಡಿರ್ತಾರಲ್ಲ, ಇಂಥದೇ ಬೇಕು ಅಂತ, ಅದು ಅಲ್ಲಿ ಅದರೊಳಗಡೆ ಬರ್ದಿರಲ್ಲ. ನಿಮ್ಮ ಇಚ್ಛೆಯಂತೆಯೇ ಹುಡುಗ ಬರ್ತಾನೆ, ನಿಮ್ಮ ಆಸೆಯಂತನೇ ಮನ್ಮಥ ಬರ್ತಾನೆ, ನಿಮ್ಮ ಆಸೆಯಂತನೇ ರತಿ ಬರ್ತಾಳೆ, ಬರೆಯಲ್ಲ. ಮದುವೆಗೆ ಸೂಕ್ತವಾಗಿರ್ತಕ್ಕಂಥ ವರ, ಮದುವೆಗೆ ಸೂಕ್ತವಾಗಿರ್ತಕ್ಕಂಥ ವಧು ಒಂದು ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ನಡೀತಕ್ಕಂಥ ದಶಾಭುಕ್ತಿ ಅಂತರ್ಭುಕ್ತಿಲಿ ಈ ಸಮಯದಲ್ಲಿ ನಿಮಗೆ ಹೆಚ್ಚು ಅವಕಾಶಗಳನ್ನು ತಂದು ಕೊಡ್ತಾನೆ ಭಗವಂತ ಗ್ರಹಗಳ ಮುಖಾಂತರ ಅವಕಾಶಗಳು. ಸೊ ಇಲ್ಲಿ ನಾನೊಂದು ಪಾಯಿಂಟ್ ಹೇಳ್ತೀನಿ, it is purely opportunities to marry. ಮದುವೆ ಮಾಡಿಸಲ್ಲ ಯಾವುದೇ ಜಾತಕದಲ್ಲಿ ಮದುವೆ ಆಗುತ್ತೆ ಇಂಥ ಟೈಮ್ ಅಂತಂದರೆ, ಆ ಟೈಮಲ್ಲಿ ಆಗಿಲ್ಲ ಅಂತಂದರೆ the only point ಅವರು ಅವರು ಬಂದಿರತಕ್ಕಂಥದ್ದನ್ನು ಎಸ್ ಅಂತ ಹೇಳಿ ಮುಂದುವರೆದಿಲ್ಲ. ಅನೇಕ ಕಾರಣಗಳು. ಹುಡುಗರೆಲ್ಲ ಬರ್ತಾರೆ, ಒಪ್ಕೊಳ್ತಾರೆ, ನಮ್ಗೆ ಯಾಕೋ ಮನೆತನ ಇಷ್ಟ ಆಗಿಲ್ಲ. ಇದನ್ನೆಲ್ಲ ಜಾತಕದಲ್ಲಿ ಹೆಂಗೆ ಬರುತ್ತೆ ವೀಕ್ಷಕರು, ನೀವು ಸ್ವಲ್ಪ ಆಲೋಚನೆ ಮಾಡಿ ಹೇಳಿ. ಹುಡುಗ ಬರ್ತಾನೆ, ತುಂಬ ಚೆನ್ನಾಗಿದೆ, ಸಂಬಳ ಚೆನ್ನಾಗಿ ಓದಿದ, ಎಲ್ಲ ಮ್ಯಾಚ್ ಆಗ್ತಾಯಿದೆ, ಸ್ವಂತ ಮನೆ ಇಲ್ಲ. ಇದನ್ನು ಹೆಂಗೆ ಮ್ಯಾಚ್ ಮಾಡೋಣ ನಾವಲ್ಲಿ? ಹುಡುಗನಿಗೆ ಸ್ವಂತ ಮನೆ ಇದೆ, ಜೋರಾಗಿದ್ದಾರೆ, ಆದರೆ ಸರಿಯಾಗಿರ್ತಕ್ಕಂಥ ಕೆಲಸ ಇಲ್ಲ. ಅಲ್ಲಿ ದುಡ್ಡೆಲ್ಲ ಇದೆ ಅಂತಾರೆ, ಕೆಲಸ ಸರಿಯಾಗಿಲ್ಲ. ಎಲ್ಲ ಚೆನ್ನಾಗಿದ್ದಾನೆ, ಹುಡುಗನಿಗೆ ಕೂದಲೇ ಇಲ್ಲ. ಬೇಡ, ಕೂದಲು ಇಂಪಾರ್ಟೆಂಟು. ತಲೆ ಒಳಗಡೆ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ತಲೆ ಮೇಲೆ ಇರಬೇಕಂತೆ ಜನಕ್ಕಂಗೆ. ತಲೆ ಮೇಲೆ ಭಾಳ ಇಂಪಾರ್ಟೆಂಟು, ತಲೆ ಒಳಗಡೆ ಇರೋದು ಬೇಡ. ತಲೆ ಏನು ಮಾಡೋಕ್ಕಾಗತ್ತೆ? ಯಾಕೆ ಮದುವೆ ಆದಮೇಲೆ ಹೆಂಡ್ತಿ ಹೇಳ್ದಂಗೆ ಕೇಳಬೇಕಲ್ವಾ? ಸೊ ಅವಾಗ ತಲೆ ಒಳಗೆ ಇರಬಾರ್ದು, ಖಾಲಿ ಇರಬೇಕು. ಮೇಲಿದ್ದರೆ ಸಾಕು. ಭಿಕ್ಷುಕನಿಗೂ ಇರ್ತದೆ ಮೇಲೆ ಫುಲ್ಲು ದೊಡ್ಡ ದೊಡ್ಡ ದೊಡ್ಡ, ಅವನೇನು ಆಯಿಲು ಹಾಕಲ್ಲ, ಏನೂ ಹಾಕಲ್ಲ, ಆದರೂ ಕೂಡ ಇಷ್ಟು ಉದ್ದ ಬೆಳೆದ್ಬಿಟ್ಟಿರುತ್ತೆ ಭಿಕ್ಷುಕನಿಗೂ ಕೂಡ. ಸೊ ಹಾಗೆ ಕೂದಲಿರಬೇಕು. ಮನೆ ಎಲ್ಲನೂ ಸರಿ ಇದೆ ಹಿಂಗೆ. ಅದು ಬಿಟ್ಟರೆ ಅದಿಲ್ಲ ಅಂದರೆ ಅವರು ಯಾವುದೋ ಕಂಟ್ರೀಲಿರಬೇಕು. ಇದೇ ಥರ ಈ ಕಡೆನೂ ಬರುತ್ತೆ. ಹುಡುಗ ಎಲ್ಲ ಸೆಟ್ ಆಗಿಬಿಟ್ಟಿರುತ್ತೆ, ಹುಡುಗಿ ಹಿಂಗೇ ಇರಬೇಕು, ಬಿ ಓದಿರ್ಬೇಕಂತೆ, ಫಸ್ಟ್ ಕ್ಲಾಸಾಗಿ ಓದಿರ್ಬೇಕಂತೆ, ಕೆಲ್ಸಕ್ಕೆ ಹೋಗ್ಬಾರ್ದಂತೆ, ಕೆಲ್ಸಕ್ಕೆ ಹೋಗ್ಬಾರ್ದಂತೆ. ನೋಡ್ರಿ, ನಿಮಗೆ ಒಳ್ಳೆ ಹುಡುಗಿ ಎಲ್ಲ ಸರಿ ಇದೆ, S S L C just pass, ಕೆಲ್ಸಕ್ಕೆ ಹೋಗಲ್ಲ. ಏ ಬೇಡ ಬೇಡ ಬೇಡ, ನಮ್ಮ ಮಗ ಬಿ ಇ, ನನಗೆ ಬೇಕಾಗಿರ್ತಕ್ಕಂಥ ಹುಡುಗಿ ಬಿ ಇನೇ ಆಗಿರಬೇಕು, ಬಟ್ ಕೆಲ್ಸಕ್ಕೆ ಹೋಗ್ಬಾರ್ದು. ನಾವೆಲ್ಲ ಕೆಲಸಕ್ಕೆಲ್ಲ ಕಳಿಸ್ತಕ್ಕಂಥ ನಮ್ದು ಇದೇ ಎಲ್ಲ ಸುಮ್ಮನೆ ಇದು ಲಗ್ನ ಪತ್ರಿಕೆಯಲ್ಲಿ ಬಿ ಹುಡುಗನಿಗೆ ಬಿ ಹುಡುಗಿನೇ ತಂದಿದ್ದೀವಿ ಅಂತ ತೋರ್ಸೋಕ್ಕೆ, ಇಲ್ಲೂ ಕ್ಯಾನ್ಸಲ್ ಆಗುತ್ತೆ. ಈ ಥರದ್ದೆಲ್ಲ ಗೊಂದಲನ ನೀವು ಜ್ಯೋತಿಷ್ಯಕ್ಕೆ ಯಾಕೆ ಹಾಕ್ತೀರಾ ಅಂತ ನಾನು ಮೊದಲನೇ ಪ್ರಶ್ನೆ. ಕನ್ಸಲ್ಟೇಷನ್ ಬಂದಾಗ ಮದುವೆ ಯಾವಾಗತ್ತೆ ಅಂತಂದರೆ ನಾನು ಯಾವಾಗಲೂ ಒಂದೇ ಉತ್ತರ ಕೊಡೋದು, ನಿಮಗೆ ಮನಸ್ಸು ಬಂದಾಗ, ನಿಮಗೆ ಓಕೆ ಆದಾಗ ಹುಡುಗ ಮದುವೆ ಆಗುತ್ತೆ ಅಂತ. ನಾವು ಆಫರ್ಸ್ ಯಾವಾಗ ಬರುತ್ತೆ, ಆಪರ್ಚುನಿಟೀಸ್ ಯಾವಾಗ ಬರುತ್ತೆ, ಅಷ್ಟು ಮಾತ್ರ ಪೀರಿಯಡ್ ಹೇಳೋಕ್ಕೆ ಸಾಧ್ಯ ಒಬ್ಬ jyothishya. ಎಷ್ಟೋ ಸಂದರ್ಭದಲ್ಲಿ ಒಂದು ವರ್ಷ ಒಂದು ವರ್ಷದಿಂದ ನೋಡ್ತಾ ಇದ್ವಿ, ಒಬ್ಬರು ನಮಗೆ ಆಫರು ಬಂದಿರೋದು, ಇದು ತೊಗೊಳ್ಳಿ, ನಿಮ್ಮ ಹುಡುಗಿದ್ ಕಳಿಸಿ, ಯಾರೂ ಹೇಳಿಲ್ಲ. ನಾವು ಮ್ಯಾಟ್ರಿಮೋನಿಯಲ್ಲಿ ಹಾಕ್ತಾಯಿದ್ದೀವಿ, ಅಲ್ಲಿ ಹಾಕ್ತಾಯಿದ್ದೀವಿ, ಬ್ರೋಕರ್ಗೆ ಕೊಡ್ತಾಯಿದ್ದೀವಿ, ಇವ್ರಿಗೆ ಕೊಡ್ತಾಯಿದ್ದೀವಿ, ಒಂದು ಹುಡುಗಿನೂ ನಮಗೆ ಫೋಟೋನೂ ಕಳಿಸಿಲ್ಲ, ಅಥವಾ ಫೋಟೋ ಕಳಿಸಿದ್ರು ಅವ್ರೇನು ಹೇಳಲಿಲ್ಲ, ಇಂಥದ್ದೇ ಬರುತ್ತೆ. ಇದು ದಶಾಭುಕ್ತಿಗಳಲ್ಲಿ ನೆಗೆಟಿವ್ ಇರ್ತಕ್ಕಂಥದ್ದು. ಯಾವಾಗ ಆಫರ್ ಬರ್ತಾ ಇದೆಯೋ ಆ ಟೈಮಲ್ಲಿ ಏನಾದ್ರು ನೀವು ಡಿಸಿಷನ್ ತೊಗೊಂಡಿಲ್ವೋ, ಎಲ್ಲ ರೀತಿಯೂ ಒಂದು ಸ್ವಲ್ಪ ಕಾಂಪ್ರಮೈಸ್ ಆಗಿ ತೊಗೊಂಡಿಲ್ವೋ, ಆ ಪೀರಿಯಡ್ ಆರು ತಿಂಗಳಲ್ಲೋ ಒಂದು ವರ್ಷದಲ್ಲೋ ಜಾತಕದಲ್ಲಿ ತೋರಿಸುತ್ತೆ, ಮುಗಿದೋದ್ರೆ ಮುಗೀತು. ಅದಕ್ಕೆ ಎಷ್ಟೋ ಜನ ಮೊದಲು ಎರಡು ವರ್ಷ ಸಿಕ್ಕಾಪಟ್ಟೆ ಬಂತು, ಆ ಟೈಮಲ್ಲಿ ಇವನು ರೆಡಿ ಇರಲಿಲ್ಲ, ಈಗ ಮಾಡ್ಕೋತೀನಿ ಅಂತವನೇ ಒಂದು ಬರ್ತಾ ಇಲ್ಲ ಜಾತಕಗಳು. ಇದೇ ಪ್ರತಿಯೊಬ್ಬರಿಗೂ ಆಗೋ ಕ ಒಂದು ವಿಚಾರ. ಇದು ಭಾಳ ಅನುಭವದಿಂದ ಹೇಳ್ತಾ ಇದ್ದೀನಿ, ಭಾಳ ಅನುಭವದಿಂದ ಹೇಳ್ತಾ ಇದ್ದೀನಿ ನಾನು, ಭಾಳ ಅನುಭವದಿಂದ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲದಾಗಿ jyothishya ಶಾಸ್ತ್ರ ಕಲೀರಿ. ಆಪರ್ಚುನಿಟೀಸ್ ಯಾವಾಗ ಬರುತ್ತೆ ಅಂತ ಗೊತ್ತಾಗುತ್ತೆ. ನನ್ನ ಮಗನಿಗೆ ಮಗಳಿಗೆ ಯಾವ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಅವಳಿಗೆ ಯೋಗ ಬಂದಿದೆ ಅಂತ ನೋಡ್ಕೋಬೋದು. ಆ ಯೋಗ ಬಂದಿರೋ ತಕ್ಕನಾಗಿ, ಯೋಗ್ಯತೆ ತಕ್ಕನಾಗಿ ವರ ವಧುನ ಕಂಡಿಡಿದು ಈ ಟೈಮ್ ಬಿಟ್ಟರೆ ಕಷ್ಟ ಅಂತ ಫೋರ್ಸ್ ಮಾಡಿ ಮಾಡಿದ್ರೆ ಮದುವೆ ಆಗುತ್ತೆ. ಆದರೆ ಮದುವೆ ಜೀವನ ಅವರವ್ರ ದಶಾಭುಕ್ತಿ ಮೇಲೇ ನಿಂತ್ಕೊಳ್ಳೋದು. ಪಾಯಿಂಟ್ಸ್ ಔಟ್ ಆಫ್ ಔಟ್ ಬಂದ್ರೂ ಚಿಪ್ಪೆ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಒಂದು ಮಾತು ಹೇಳ್ತೀನಿ ಕೇಳಿ. ಮೂವತ್ತಾರು ಈ ಕಾಂಪೌಂಡ್ರುಗಳಿರ್ತಾರಲ್ಲ, ವೇಷಧಾರಿಗಳು, ಇನ್ನೂ ಕೂಡ ಅಪ್ಗ್ರೇಡ್ ಆಗಿಲ್ಲ ಅವರು. ಇಂಥ ಸೈನ್ಸು ಟೆಕ್ನಾಲಜಿ ಬಂದಿದ್ರು ಕೂಡ ಅಪ್ಗ್ರೇಡ್ ಆಗಿಲ್ಲ. ಅದೇ ರಾಕ್ಷಸಗಣ, ಅದೇ ನಾಡಿಕೂಟಗಳು, ತ್ರಿದೀರ್ಘಕೂಟ, ಮಹೇಂದ್ರ ಕೂಟ, ಆ ಕೂಟ ಈ ಕೂಟ, ಕೊನೆಯಲ್ಲಿ ಗೂಟನೇ ಪಕ್ಕ ಲೈಫಲ್ಲಿ ಗೂಟನೇ ಅವ್ರು ಹಾಕೋದು. ದಶಾಭುಕ್ತಿಗಳ ಮೇಲೇ ಮದುವೆ ಜೀವನ ನಿಂತಿರೋದು. ಇದನ್ನು ಇದನ್ನು ಸಾವಿರ ಸತಿ ನಾನು ಒಂದು ಸತಿ ಹೇಳ್ತೀನಿ, ನೀವು ಸಾವಿರ ಅಲ್ಲ ಲಕ್ಷ ಸತಿ ನೀವು ತಲೆಯಲ್ಲಿ ಹಾಕ್ಕೊಳ್ಳಿ. ಒಂದು ಗಂಡು ಮತ್ತು ಹೆಣ್ಣಿನ ವೈವಾಹಿಕ ಜೀವನ ಚೆನ್ನಾಗಿದೆ ಚೆನ್ನಾಗಿಲ್ಲ, ಆ ಪ್ರೋಸೆಸ್ ಮದುವೆ ಆಯಿತು, ಅಲ್ಲಿಂದ ಒಂದಷ್ಟು ವರ್ಷ ಹದಿನೈದು ಇಪ್ಪತ್ತು ವರ್ಷ ಇಬ್ಬರ ದಶಾಭುಕ್ತಿ ಮೇಲೇ ಗುಡ್ ಟೈಮ್ ಬ್ಯಾಡ್ ಟೈಮ್ ಬರುತ್ತೆ ಹೊರತು, ನೀವು ನೋಡಿರ್ತೀರಲ್ಲ ಈ ನಕ್ಷತ್ರಕ್ಕೆ ಆ ನಕ್ಷತ್ರ ಆಗುತ್ತೋ, ಇಪ್ಪತ್ತಾರು ಮೇಲೆ ಬಂತು ಆಗ ಬಂತು ಮಹಾನಕ್ಷತ್ರ ಈ ನಕ್ಷತ್ರ, ಕಂಪ್ಲೀಟ್ಲಿ ಬಕ್ವಾಸ್, ರಾಂಗ್, ಕಂಪ್ಲೀಟ್ಲಿ ರಾಂಗ್. ಅದು ಆ ಬೇಸಿಸೇ ಇಲ್ಲ. ಅದು ಪಂಚಾಂಗದಲ್ಲಿ ಆಗ್ತಕ್ಕಂಥ ಪಾಯಿಂಟ್ ಸಿಸ್ಟಮ್ ಯಾವುದಕ್ಕೂ ವರ್ಕ್ ಆಗಲ್ಲ. ಅದು ಯಾವ ಯಾವುದಕ್ಕೂ ವರ್ಕ್ ಆಗಲ್ಲ. ಅದು ಭಾಳ ಹಿಂದಿನ ಕಾಲದಲ್ಲಿ ಈ ಕಾಡು ಜನರು ಅವ್ರದ್ದು date of birth time of birth ಇಲ್ಲದೇ ಇರೋ ಸಮಯದಲ್ಲಿ ಆ ಟೈಮಲ್ಲಿ ಬಂದು ಯಾರೋ ಒಬ್ಬರನ್ನ ನಮ್ಮದು ಮದುವೆ ಮಾಡಬೇಕು ಅಂದಾಗ ನಿನ್ನ ಹೆಸ್ರು ಹೇಳಪ್ಪ, ಹಾಂ ನಿನ್ನ ಹೆಸ್ರು ಹೇಳಪ್ಪ, ಇದು ಹೆಸರು ಬಲದ ಮೇಲೆ. ಕೆಲವರು ಈ ಕಾಂಪೌಂಡ್ರ್ ಇರ್ತಾರಲ್ಲ, ಎಂಥ ಕಚಡ ಅಂದರೆ ಕಾಂಪೌಂಡ್ರುಗಳು, ಇಬ್ಬರು ಜಾತಕ ಬಂದಿಲ್ಲ ಅಂದರೆ ಅದೇನೋ ಪಾಯಿಂಟ್ಸ್ ಪಾಯಿಂಟ್ಸ್ ಮೇಲೆ ಹೋಗೋದು ಇವರು. ಇವರೇ ಓದಿಲ್ಲ ರೀ, ಯಾರು ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಓದಿಲ್ಲ. ದಶಾಭುಕ್ತಿಲಿ ಅವ್ರ ವೈವಾಹಿಕ ಜೀವನ ಚೆನ್ನಾಗಿಲ್ಲ ಅಂತಂದರೆ ಅನುಭವಿಸ್ಲೇಬೇಕದು. ನೀವು ಎಂಥ ಕಾಂಬಿನೇಷನ್ ತಂದರೂ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಉಳ್ಕೊಳ್ಬೋದಷ್ಟೇ.
Wash out. ಎಷ್ಟು ಜಾತಕಗಳು ನೋಡಿದ್ದೀನಿ, ಮದುವೆ ಆಗಿ ನಾಲ್ಕು ವರ್ಷ ಆದಮೇಲೆ ಗಲಾಟೆಗಳು ಸ್ಟಾರ್ಟ್ ಆಗಿರೋದಿದೆ, ಮದುವೆ ಆಗಿ ಆರು ವರ್ಷ ಆದಮೇಲೆ ಸ್ಟಾರ್ಟ್ ಆಗಿರೋದಿದ್ದಾವೆ ಗಲಾಟೆಗಳು. ಯಾಕೆ ಆ ನಾಲ್ಕು ವರ್ಷ ಏನಾಗ್ತಾ ಇತ್ತಲ್ಲಿ? ಆ ನಾಲ್ಕು ವರ್ಷದವರೆಗೂ ಏನಾದ್ರು ಗ್ರಹಗಳು ಸುಮ್ಮನೆ ನೋಡ್ತಾ ಇತ್ತು, ಏನು ಮಾಡ್ತಾ ಇದ್ದಾರೆ ಅಂತ ಇವ್ರು ಅಂತ. ಕೆಲವರು ಎಂಟು ವರ್ಷದವರೆಗೂ ಚೆನ್ನಾಗೇ ಇರ್ತಾರೆ, ನೋಡ್ತಾ ಇರುತ್ತಿದ್ದು ಗ್ರಹಗಳು. ಅದು ಒಂಬತ್ತನೇ ವರ್ಷಕ್ಕೆ ಕಾಲಿಡುತ್ತದು. ಅದೇನು ಆ ಥರ ಇದೆಯಾ? ಎಲ್ಲಿಯವರೆಗೂ ಕಾಂಪೌಂಡರ್ಗಳು ದಶಾಭುಕ್ತಿ ಹಿಂದೆ ಬೀಳಲ್ವೋ, astrology is just a just a ಒಂದು ಸಿಂಪಲ್ ಏನಂತಾರೆ, ನಂಬದೇ ಇರತಕ್ಕಂಥ ಒಂದು ಸಬ್ಜೆಕ್ಟ್ ಆಗಿದೆ. ಕಾಂಪೌಂಡರ್ಗಳು ಫಸ್ಟ್ ಕಲಿಬೇಕು, ದೇವಸ್ಥಾನದ ಅರ್ಚಕರು ನಮ್ಮ ಸಿಸ್ಟಮ್ ಕಲಿಬೇಕು, ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಅರ್ಚಕರು nakshatra nadi ಕಲಿಬೇಕು. ಪಂಚಾಂಗ ತೆಗೆದು ಆ ಪೂಜೆ ಮಾಡಿಸಿ ಬೇಗ ಆಗ್ಬಿಡುತ್ತೆ, ಈ ಪೂಜೆ ತೆಗೆದು. ಮತ್ತು ಕರ್ಮಫಲ ಏನು ಕಲ್ತಿದ್ದೀರಾ ನೀವು? ಕರ್ಮಫಲ ಫಸ್ಟ್ ಕ ನಾವು ಕಲಿಯೋದೇ ಕರ್ಮಫಲ. ಪೂಜೆ ಮಾಡಿಸಿದ ತಕ್ಷಣ ಬೇಗ ಮದುವೆ ಆಗಿಬಿಟ್ರೆ ಅರ್ಚಕರು ಹೇಳೋದಿಲ್ಲ. ಮತ್ತು ಕರ್ಮ ಥಿಯರಿ ಎಲ್ಲಿ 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 ಅಪ್ಲೈ ಮಾಡ್ತೀರಿ ನೀವು? ಮತ್ತೆ ಮತ್ತು ನಮ್ಗಳ ಕರ್ಮ ಎಲ್ಲೋಗಿದೆ? ಮತ್ತೆ ಎಷ್ಟೋ ಪುರೋಹಿತರಿಗೆ ದುಡ್ಡೇ ಇಲ್ಲ, ಎಷ್ಟು ಪೂಜೆ ಮಾಡಿದ್ರು ತಟ್ಟೆ ಕಾಸೇ ಬೀಳ, ಆ ಕರ್ಮ ಎಲ್ಲಿಗೆ ಹೋಗುತ್ತೆ? ನೀವು ಶ್ರೀ ಶ್ರೀ ಸೂಕ್ತ ಹೇಳಿದ ತಕ್ಷಣ ಬಂದ್ಬಿಡುತ್ತಾ ದುಡ್ಡು? ನಮ್ಮ ಹಣೆ ಬರಹ ಜಾತಕದಲ್ಲಿ ಬರೆದಿಟ್ಟಿರುತ್ತೆ, ಇಷ್ಟೇ, this much, ಅಷ್ಟೇ, ಮುಗೀತು. Ten twenty percent increment based on ನಮ್ಮ ಕರ್ಮ ಮತ್ತು ನಮ್ಮ ಪೂಜೆ ಪುನಸ್ಕಾರಗಳು ಟ್ವೆಂಟಿ ಪರ್ಸೆಂಟ್ ಅಷ್ಟೇ. You have to undergo the pain, you have to undergo the pain. ಸುಮ್ಮನೆ ನಾವು ದೇವರ ಹೆಸರ ಮೇಲೆ ಏನೇನೋ ಹೇಳ್ಬಿಡ್ತೀವಿ. ಈ ಈ ದೇವಸ್ಥಾನಕ್ಕೆ ಹೋದ್ವಿ, ಕೋರ್ಟಿಂದ ರಿಲೀ ಇದು ಜೈಲಿಂದ ರಿಲೀಸ್ ಆಗಿಬಿಟ್ವಿ, ಇದನ್ನು ಪೂಜೆ ಮಾಡಿದ್ವಿ, ಕೋರ್ಟಿಂದ ರಿಲೀಸ್ ಆಗಿಬಿಟ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಯಾವುದೂ ಇಲ್ಲ ಅಲ್ಲಿ. All are pre written. ಹಣೆ ಬರಹ is pre return. ಅದು ಬರೋ ಟೈಮಲ್ಲಿ ಅಲ್ಲಿ ಪೂಜೆ ಮಾಡಿರ್ತಾರೆ, ಎಲ್ಲ ಕಾಕತಾಳೀಯ ಅಷ್ಟೇ. Astrology is pure science, yes or no. ಪರಿಹಾರಗಳು ಸ್ಮೂತ್ನೆಸ್ಗೆ ಅಷ್ಟೇ ಇರೋದು, ಸ್ಮೂತ್ನೆಸ್ ಇಲ್ಲ ಅಂದರೆ ಎಲ್ಲ ಮಾಂತ್ರಿಕರು ಕೋಟ್ಯಾಧೀಶರಾಗೋರು, ಎಲ್ಲ ಮಾಂತ್ರಿಕರು. ಕೆಲವರು ಹುಚ್ಚರು ಯಾರು ಇರ್ತಾರೆ, ಈ ಜ್ಯೋತಿಷ್ನೆಲ್ಲ ಬೈಕೊಂಡು ದುಡ್ಡು ಮಾಡ್ತಾರೆ ಅಂತ. ಯಾರು ಕೋಟ್ಯಾಧೀಶರು ಆಗಿಲ್ಲ ರೀ ಜ್ಯೋತಿಷದಲ್ಲಿ, ನೆವರ್. ಇನ್ನು ಎಲ್ಲ ಡಾಕ್ಟ್ರುಗಳು ಕೋಟ್ಯಾಧೀಶರಾಗಿದ್ದಾರೆ, ಲಕ್ಷಾಧೀಶರು, ಕೋಟ್ಯಾಧೀಶರು ಎಲ್ಲ ಡಾಕ್ಟ್ರುಗಳು. ಆಮೇಲೆ ಇನ್ನೂ ಎಲ್ಲ ಯಾವ ಪ್ರೊಫೆಷನ್ ಎಲ್ಲ ಮಾಡ್ಬೋದು. astrology ಲಿ ಎಲ್ಲ ಅಸ್ಟ್ರಾಲಜರ್ನ ಸ್ಟ್ರೈಟಾಗಿ ನಿಲ್ಲಿಸ್ಬಿಟ್ರೆ not more than ten percent, ninety percent of the astrologers not made any money. ಆಗಲ್ಲ, ಅವೆಲ್ಲ ಮಾಡೋಕ್ಕಂಗಿಲ್ಲ, ಅಷ್ಟು ಈಸಿ ಅಲ್ಲ. ಅವ್ರ ಜಾತಕದಲ್ಲಿದ್ದರೆ ಜ್ಯೋತಿಷ್ಯದಿಂದನೇ ಹಣ ಏನು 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 ಮುಟ್ಟಿದ್ದೆಲ್ಲ ಚಿನ್ನ. ಜಾತಕದಲ್ಲಿ ಏನಿರುತ್ತೋ ನೀನು ಜ್ಯೋತಿಷ್ಯ ಲೈನ್ ಮಾಡ್ತೀಯಾ, ಹಾಂ ಲಕ್ಷಾಧೀಶ್ವರ. ನೀನು ಬೇರೆ ಏನಾದ್ರು ಲೈನ್ ಮಾಡ್ತೀಯಾ, ಲಕ್ಷಾಧೀಶ್ವರ, ಕೋಟ್ಯಾಧೀಶ್ವರ.
Astrology is not a tool to make money. Learning astrology will never give you money. Learning astrology will not remove from poverty, but it will give happiness. Astrology gives peace of mind. Peace of mind. ಏನೂ ಬದಲಾಯಿಸೋಕ್ಕಾಗಲ್ಲ. ನಮ್ಮ ಗಂಡ ಹಿಂಗೆ ಅಂದರೆ ಹಂಗೇನೆ, ನಮ್ಮ ಹೆಂಡತಿ ಹಿಂಗೆ ಅಂದರೆ ಹಿಂಗೇನೆ, ಮುಗೀತು, ಪೀರಿಯಡ್. ನನ್ನ ಮಗ ಓದಲ್ಲ ಅಷ್ಟೇ, ಸುಮ್ಮನೆ ಮಂತ್ರ ಹೇಳಿ ಅದು ಇದು ಗುಟುಕ್ಬೇಕಷ್ಟೇ. ಮಂತ್ರಗಳು ಅದು ಇದು ಹೇಳ್ಕೊಂಡು ಗುಟ್ಕೋದು, ಕುಟ್ಕೋದು, ಗುಟ್ಕೋದು. If time comes, seventh ಸ್ಟ್ಯಾಂಡರ್ಡ್ವರೆಗೂ ಓದ್ತಾ ಡಲ್ಲಾಗಿ ಓದ್ತಾರೋ ಏಯ್ತಿಂದ ರ್ಯಾಂಕ್ ಬರ್ಬೋದು. ಟೆಂತಲ್ಲಿ ಎಷ್ಟೋ ಜನ ರ್ಯಾಂಕ್ ತೊಗೊಂಡಿದ್ದಾರೆ. ಟೆಂತಲ್ಲಿ ನ್ಯೂಸ್ ಪೇಪರೆಲ್ಲ ಬಂದಿದ್ದಾರಲ್ಲ, ಯಾವಾಗಲೂ ಹಿಂದಿಂದೆ ಅವೆಲ್ಲ ಹತ್ತು ವರ್ಷದಿಂದ ಅವರೆಲ್ಲ ಇವತ್ತು ಏನು ಮಾಡ್ತಾಯಿದ್ದಾರೆ ಅಂತ ಹೋಗಿ ನೋಡ್ಕೊಂಬನ್ನಿ. ಬದುಕುಗಳು ಹಂಗೇ ಕಲರ್ಫುಲ್ ಆಗಿಲ್ಲ. ಟೆಂತಲ್ಲಿ ರ್ಯಾಂಕು, ಅಬ್ಬಾ ಸಖತ್ತಾಗಿ ಓದ್ತಾನಪ್ಪ, ಏನು ಹಾರ್ಡ್ ವರ್ಕ್ ಮಾಡಿದ್ದಾನೆ, ನ್ಯೂಸ್ ಪೇಪರೆಲ್ಲ first rank, second rank, tenth rank. ನಿಮ್ಮ ಸರ್ಕಲಲ್ಲ ಎಷ್ಟೋ ಜನ ಇರ್ತಾರೆ ರ್ಯಾಂಕ್ ಬಂದಿರೋರು ಹದಿನೈದು ಇಪ್ಪತ್ತು ವರ್ಷದ. ಇವತ್ತು ಎಲ್ಲಿದ್ದಾರೆ ಅವರು? ದಶಾಭುಕ್ತಿಗಳು ಅದೇ ಥರ ಚೆನ್ನಾಗಿತ್ತು ಅಂತಂದ್ರೆ ಅಮೇರಿಕದಲ್ಲಿರ್ತಾರೋ, ಸಾಫ್ಟ್ವೇರಲ್ಲೋ, ಅಲ್ಲೋ ಆಸ್ಟ್ರೇಲಿಯಾದಲ್ಲಿರ್ತಾರೋ, ಇಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೋ, ದೊಡ್ಡ I A S office ಆಗಿರ್ತಾರೋ, okay. Rank ಬಂದಿರೋರೆಲ್ಲನೂ ಎಷ್ಟೋ ಜನ ನಾನು ನೋಡಿದ್ದೀನಿ. ಎಷ್ಟು ಜನ ಕನ್ಸಲ್ಟೇಷನ್ ಬಂದಿದ್ದಾರೆ, ಸರ್ ಟೆಂತಲ್ಲಿ ನನಗೆ ಥರ್ಡ್ ರ್ಯಾಂಕ್ ಬಂತು ಸರ್ ಸ್ಟೇಟಲ್ಲಿ, ಸೆಕೆಂಡ್ ಪಿ ಯು ಸಿಲಿ ಅದೇನೋ ಎರಡು ಸಬ್ಜೆಕ್ಟ್ ಬಿಟ್ಟೋಯ್ತು ಅಂತಾರೆ. ಇದಕ್ಕೇನಾಯ್ತು ಮತ್ತೆ? ಸಮ್ವೇರ್ ಪ್ಲ್ಯಾನೆಟ್ರಿ ಪೊಸಿಷನ್ಸು ನಮಗೆ ಅವಕಾಶಗಳನ್ನು ಕೊಡ್ತಾರೆ, ಅಪ್ಲಿಕೇಶನ್ ಆಫ್ ಮೈಂಡ್ ಕೊಡ್ತಾರೆ. ಅದನ್ನು ಎಫರ್ಟ್ ಹಾಕಿದ್ರೆ ಅಲ್ಲಿ ಸಕ್ಸಸ್ ಸಿಗುತ್ತೆ. ಯಾವಾಗ ನಾವು ಎಫರ್ಟ್ ಹಾಕ್ತೀವಿ, ಚೆನ್ನಾಗಿ ಓದ್ತೀವಿ, ಎಲ್ಲ ಮಾಡ್ತೀವಿ, ಗ್ರಹಗಳು ಸ್ವಲ್ಪ ಸಪೋರ್ಟ್ ಮಾಡಿಲ್ಲ ಅಂತಂದರೆ we will get some good decent percentage. But ನಮ್ಮ ಎಫರ್ಟ್ಗೆ ನಾನು ಎಲ್ಲೋ ಆಗಬೇಕಾಯ್ತು ಅಂತ ಎಷ್ಟೋ ಜನ ಹೇಳ್ತಾರಲ್ಲ, ಅಯ್ಯೋ I A S ಎಷ್ಟು ಓದಿದೆ, ಎಷ್ಟು ಮಾಡಿದೆ, ಏನೂ ಬರಲಿಲ್ಲ, ಸಿ ಇ ಟಿ ಎಷ್ಟು ಓದಿದೆ, ನೀಟೆಲ್ಲ ಸಖತ್ತಾಗಿ ಮಾಡಿದೆ, ಬರಲಿಲ್ಲ, ಸಿಕ್ಕಿಲ್ಲ. So both concept works, hard work as well as ಹಾರೋಸ್ಕೋಪಲ್ಲಿ ನಮ್ಮ ಕರ್ಮಫಲ ಬೋತ್ ಜೊತೇಲಿ ಹೋಗುತ್ತೆ. ಸೊ ಅದೇ ಥರ ಮದುವೆ ವಿಚಾರ, ಮದುವೆ ವಿಚಾರದಲ್ಲಿ ದಶಾಭುಕ್ತಿಗಳು ಸರಿ ಇಲ್ಲ ಅಂತಂದರೆ ಯಾವುದೋ ಒಂದು ಟ್ರಾನ್ಸಿಟಲ್ಲಿ ಮದುವೆ ಕೊಟ್ಬಿಡುತ್ತೆ. It's an event, ಒಂದು ಕಾರ್ಯ, ಒಂದು ಕಾರ್ಯ ಮಾಡೋದು. ಮನೇಲಿ ಒಂದು ಕಾರ್ಯ ಮಾಡ್ತಾರಲ್ಲ, ಒಂದು ಗೃಹ ಪ್ರವೇಶದೊಂದು ಕಾರ್ಯ, ಮತ್ತು ಇನ್ನೊಂದೇನೋ ಒಂದು ನಾಮಕರಣದೊಂದು ಕಾರ್ಯ. ಮ್ಯಾರೇಜ್ is also ಕಾರ್ಯ ಅಷ್ಟೇ. ದಿ ಕಾರ್ಯ will never never ever never ever promise good or bad. ಅದು ಕಂಪ್ಲೀಟ್ಲಿ ದಶಾಭುಕ್ತಿ ಮೇಲೆ. ಕೊನೆಯದಾಗಿ ಮದುವೆಯಲ್ಲಿ ಇನ್ನೊಂದು ಸಮಸ್ಯೆ ಏನು ಹೇಳ್ತಾರೆ ಅಂದರೆ, ಸರ್ ನನ್ನದು ಮದುವೆ ಯಾಕೆ ಈ ಥರ ಕೆಟ್ಟೋಗಿದೆ, ಆರು ತಿಂಗಳಾದಮೇಲೆ ಯಾಕೆ ಹಿಂಗೆ ಕೆಟ್ಟೋಗಿದೆ ಅಂತೇಳಿದ ಮೇಲೆ ನೆಕ್ಸ್ಟ್ ಒಂದು ಪ್ರಶ್ನೆ ನಿಮ್ಮ ಬಾಯಲ್ಲೇ ಬರೋದೇನು ಗೊತ್ತಾ? ಒಂದು ಹತ್ತು ಜನ ಹತ್ರ ಹೇಳಿ ಮುಹೂರ್ತ ಇಟ್ವಿ, ಹತ್ತು ಜನ ಹತ್ರ ಕೇಳಿ ಮುಹೂರ್ತ ಇಟ್ಟು ಆದರೂ ಮದುವೆ ಯಾಕೋ ಈ ಥರ ಕಿತ್ತೋಯ್ತು, ಅವಳು ಇಲ್ಲ ಈಗ, ಅವಳು ಇವನು ಇಲ್ಲ, ಇಬ್ಬರು ರಿವರ್ಸ್ಗೆ ಹೋಗ್ತೀನಿ ಅಂತ ಇದ್ದಾರೆ. ಒಳ್ಳೆ ಮುಹೂರ್ತದಲ್ಲೇ ಮಾಡಿದ್ವಿ. ಮುಹೂರ್ತ is never never ever for a good happy married life. ಇದನ್ನು ತಲೆಯಿಟ್ಕೊಳ್ಳಿ. ಮುಹೂರ್ತ ಇಟ್ಟಿರೋ ಕಾರಣ ಭಾಳ ಹಿಂದೆ ಒಂದು ಮದುವೆಗೆ ಅಂದರೆ ಒಂದು ಸಾವಿರಾರು ಜನ ಬರ್ತಾರೆ, ಎಂಟುನೂರು ಸಾವಿರಾರು ಜನ ಬರ್ತಾರೆ. ಒಂದು ಕಡೆ ಅಷ್ಟು ಜನ ಸೇರಿದಾಗ ಪರವಿರೋಧಗಳು ಜಾಸ್ತಿ ಇರ್ತವೆ. ಯೋಚನೆ ಮಾಡಿ, ಇದು ನೀವೆಲ್ಲ ಮುಹೂರ್ತ ಇಟ್ಕೊಳಕ್ಕೆ ಹೋಗ್ತೀರಲ್ವಾ, ಮುಹೂರ್ತ ಇಟ್ಟಾದ ಮೇಲೆ ಅಲ್ಲಿ ಏನಾದ್ರು ಒಳ್ಳೆ ಮುಹೂರ್ತದ ಅಲ್ಲಿ ಅಲ್ಲಿ ಬೇರೆ ಕಾಂಪಿಟೇಷನ್ ತುಂಬ ಜನ ಅಲ್ಲಿ, ಏ ಅವನಿಗೆ ಗುರುವಾರ ಮುಹೂರ್ತ ಇಡು ಅಂತ ಹೇಳಿದ್ರು ಅವ್ನು ಶುಕ್ರವಾರ ಇಟ್ಟ, ಅದಕ್ಕೆ ನೋಡಿ ಹಿಂಗಾಗಿದ್ದು, ನಾನು ಹೇಳಿದ ಡೇಟ್ಗೆ ಇಟ್ಟಿದ್ರೆ ಏನು ಇವರೆಲ್ಲ ಬ್ರಹ್ಮನ ಮಕ್ಕಳಿದ್ದಂಗೆ ಆಡ್ತಾರೆ ಕೆಲವರೆಲ್ಲ. ಅಲ್ಲೇನೋ ಕಾನ್ಫ್ಲಿಕ್ಟ್ ಆಗಿಬಿಟ್ಟಿರುತ್ತೆ ಮುಹೂರ್ತ ಇಡೋ ಟೈಮಲ್ಲಿ. ನಾನು ಗುರುವಾರ ಹೇಳಿದೆ, ಏ ನಮ್ಮ ಬೀಗರ್ಗೆ ಅವ್ರಿಗೆ ಹೇಳಿದೆ ನಾನು ಗುರುವಾರ ಇಡಿ ಅಂತ, ನೀವು ಹೇಳಿದ ಮಾತು ಕೇಳಲಿಲ್ಲ, ಇಲ್ಲಿ ಶುಕ್ರವಾರ ಇಟ್ಕೊಂಡ್ರು, ಈಗ ನೋಡಿ ನಮ್ಮ ಮಗಳದು ನಮ್ಮ ಇದ್ರದ್ದು ಅಳಿಯಿಂದು ಹೋಯ್ತು ಜೀವನ, ಇಬ್ಬರು ಜಗಳ ಆಡ್ತಾಯಿದ್ದಾರೆ, ಆ ಮುಹೂರ್ತ ಇಟ್ಟಿದ್ದೇ ಪ್ರಾಬ್ಲಮ್, ಮುಹೂರ್ತ ಸೇರಿ ಇಟ್ಟೇ ಇಲ್ಲ ಅಂತ. ರಾಂಗ್. ಅಲ್ಲೂ ಕಿತ್ತಾಡ್ತಾರೆ, ಎಲ್ಲದಕ್ಕೂ ಕಾರಣ ಹುಡುಕ್ತಾರೆ. ದಶಾಭುಕ್ತಿಗಳು ಕೆಟ್ಟೋಗಿದ್ರೆ ಕಿತ್ತಾಡೋದೇ ರೀ ಹಸ್ಬೆಂಡ್ ಆ್ಯಂಡ್ ವೈಫು. ಚೆನ್ನಾಗಿತ್ತಾ ಕುಂಟ್ಕೊಂಡು ಹೋಗುತ್ತೆ ಹಂಗೆ, ಸೂಪರ್ ಇತ್ತಾ ಆದರ್ಶ ದಂಪತಿಗಳು, ಯಾರು ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ಗ್ರಹಗಳು ಗೈಡ್ ಮಾಡ್ತವೆ ಎಲ್ಲರನ್ನೂ, ಮತ್ತು ಅಪ್ಲೈ ಮಾಡ್ಕೋಬೇಕು ನಾವು. ಮುಹೂರ್ತ ಭಾಗ ಮುಹೂರ್ತ ಭಾಗ ಬಂದಾಗ ಏನು ಹೇಳ್ತೀನಿ, ಒಂದು ಸಾವಿರಾರು ಜನ, ನೂರಾರು ಜನ, ಸಾವಿರಾರು ಜನ ಬೇರೆ ಬೇರೆ ಮನಸ್ಥಿತಿ ಇರೋರು ಬರ್ತಾರೆ, ಕರೆಕ್ಟ್ ಅಲ್ವಾ? ಬೇರೆಯವ್ರ ಮನಸ್ಥಿ ಮನ ಮನಸ್ಥಿತಿ ಇರೋರೆಲ್ಲ ಬರ್ತಾರೆ. ಬಂದಿರೋ ಟೈಮಲ್ಲಿ ಅಲ್ಲಿ ಕೂತ್ಕೊಂಡಿರೋರು ಏನು ಖುಷಿಯಿಂದ ಏನು ಕೂತಿರಲ್ಲ, ಅಲ್ಲೆಲ್ಲ ಹೊಟ್ಟೆ ಉರಿ ಇರೋರೇ ಬಂದಿರ್ತಾರೆ ಅಲ್ಲೆಲ್ಲ. ಆಹಾ ಎಂಥ ಹುಡುಗ ಸಿಕ್ಬಿಟ್ಟ ಹಾಂ ಮಗಳಿಗೆ, ಆಹಾ ಎಂಥ ಹುಡುಗಿ ಸಿಕ್ಬಿಟ್ಲಪ್ಪ ಇವ್ರಿಗೆ, ಏನು ಜೋರಾಗೆಲ್ಲ ಎಲ್ಲ ಮಾಡೋನೆ, ಹ್ಞೂ ಅದು ಸಂಬಳ ಎಲ್ಲ ಏನೇನು ಸಂಬಳ ಮಾಡಿ ಅದೆಲ್ಲ ಕೂಡಿಟ್ಕೊಂಡು ಒಂದು ಹದಿನೈದು ಇಪ್ಪತ್ತು ವರ್ಷ ದುಡ್ಡು ಮಾಡಿರೋದೆಲ್ಲ ಕೂಡಿಟ್ಕೊಂಡು ಒಂದು ಮಗಳದು ಮಗನ್ನ ಮದುವೆ ಮಾಡೋಕ್ಕೆ, ಆ ಸಾವಿರ ಜನನ ಊಟ ಹಾಕಿ ತೃಪ್ತಿಪಡಿಸೋಕ್ಕೆ, ಅವರಲ್ಲಿ ಬೈಕೊಳ್ಳೋಕ್ಕೆ ನಾವು ಮಾಡ್ತೀವಿ. ಯಾರ್ಯಾರು ಮದುವೆಗೆ ಹೋಗೋರೆಲ್ಲ ಏನು ಭಾಳ ಇದು ಎಲ್ಲ ಅವ್ರ ಸ್ಟೈಲ್ ಮಾಡ್ಕೊಂಡು ನನ್ನ ಯಾರು ನೋಡ್ತಾರೆ ಅಂತಲೇ ಡ್ರೆಸ್ ಹಾಕೊಂಬಂದಿರ್ತಾರಲ್ವಾ. ಗಂಡು ಹೆಣ್ಣು ಡ್ರೆಸ್ ಹಾಕೋದು ಒಳ್ಳೇದು, ನಾವುಗಳು ಡ್ರೆಸ್ ಹಾಕ್ಕೊಂಡು ಹೋಗ್ತೀವಿ, ನಮ್ಮನ್ನು ಯಾರು ನೋಡ್ತಾ ಇದ್ದಾರೆ ಅಂತ, ಅದು ಕಾಮನ್. ಅದು ಅಲ್ಲಿ ಏನು ಅಲ್ಲೇನು ಅರ್ಸಕ್ಕೇನು ಹೋಗಿರಲ್ಲ, ನಾವು ಚೆನ್ನಾಗಿ ಗಡತ್ತಾಗಿ ಊಟ ಮಾಡ್ಕೊಂಬರಕ್ಕೆ ಹೋಗಿರ್ತೀವಿ. ಎಲ್ಲರ ಮೈಂಡು ಇದೇನೆ. ಅಲ್ಲಿ ಆ ಮುಹೂರ್ತ ಇರ್ತಕ್ಕಂಥ ಸಮಯದಲ್ಲಿ ಇರ್ತಕ್ಕಂಥ ಒಂಬತ್ತು ಗ್ರಹಗಳು ಅಲ್ಲಿ ಬಂದಿರತಕ್ಕಂಥ ನೂರಾರು ಜನದ ಮನಸ್ಥಿತಿನ ಒಂದೇ ಥರ ಸಮಾಧಾನವಾಗಿಡೋಕ್ಕೆ ಸ್ಥಿರ ಲಗ್ನವನ್ನು ವಿಶೇಷವಾಗಿ ಗುರು ಎಲ್ಲರೂ ಒಂದು ಒಳ್ಳೆ ಪ್ಲೇಸಲ್ಲಿದ್ದಾಗ, ಅಲ್ಲಿ ಸ್ವಲ್ಪ ಎಲ್ಲ ಗುರುಗಳು ಬಂದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ತಾರಲ್ಲ, ಗುರುಗಳಿದ್ದಾಗ ಆ ಪ್ಲೇಸ್ಮೆಂಟ್ ಪ್ರಕಾರ. ಹಾಗೆ ಪಾಪಗ್ರಹಗಳು ಉಪಚಯ ಸ್ಥಾನದಲ್ಲಿದ್ದಾಗ ಸೈಲೆಂಟಾಗಿರ್ತಾರೆ ಅಂತ ಒಂದು ನಮ್ಮ ಶಾಸ್ತ್ರದಲ್ಲಿ ಬರೆದಿರೋದ್ರಿಂದ, ಮೂರು ಆರು ಹತ್ತು ಹನ್ನೊಂದರಲ್ಲಿ ಪಾಪಗ್ರಹಗಳಿರೋದ್ರಿಂದ, ಇವೆಲ್ಲ ಇರೋದ್ರಿಂದ ಬಂದಿರತಕ್ಕಂಥ ಎಲ್ಲರೂ ಕೂಡ ಕಾಫಿಲಿ ಸಕ್ಕರೆ ಹಾಕಿಲ್ಲ ಅಂದ್ರೂ ಬಾಯಿ ಮುಚ್ಕೊಂಡಿರಬೇಕು. ಪಲಾವಲ್ಲಿ ಉಪ್ಪು ಜಾಸ್ತಿ ಆಗಿದ್ರೂ ಕೂಡ ಸ್ವಲ್ಪ ಏಯ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣಪ್ಪ, ಏ ಪಾಪ ಹೆಂಗೋ ಮಾಡ್ಕೊಂಡವ್ರೆ ಅಂತ ಒಂದು ನಾಲ್ಕು ನಾಲ್ಕು ಜನ ಪಾಪ ಅನ್ನೋ ಒಂದು ಪ್ರಜ್ಞೆ ಬಂದಾಗ ನಡೀಲಿ ಅನ್ನೋ ಒಂದು ವಿಚಾರದಲ್ಲಿ, ಗುಂಪಲ್ಲಿ ನಡೀಲಿ ಅಂತ ಹೇಳ್ತಕ್ಕಂಥದ್ದು, ಆಶೀರ್ವಾದ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಸಮಾಧಾನವಾಗಿ ಇರಕ್ಕೆ ಮುಹೂರ್ತ ಇರೋದೇ ಹೊರತು, ಗಂಡು ಹೆಣ್ಣು ರಾಹುಕಾಲದಲ್ಲಿ ಮಾಡಿಕೊಂಡ್ರೂ ಕೂಡ ಅವರ ದಶಾಭುಕ್ತಿಗಳು ಅದ್ಭುತವಾಗಿದ್ದರೂ ಕೂಡ ಫೆವಿಕಾಲ್ ಥರ ಇರ್ತಾರೆ ಅಂಟ್ಕೊಂಡು. ನೀವು ಬ್ರಾಹ್ಮಿ ಮುಹೂರ್ತಕ್ಕೋಗಿ ಬ್ರಹ್ಮ ಮುಹೂರ್ತಕ್ಕೋಗಿ ಯಾರೋ ದಿಗ್ಗಜರು ವೇಷಧಾರಿಗಳ ಹತ್ರ ಹೋಗ್ತಿರಲ್ಲಪ್ಪ ನೀವು ಸೆಟ್ ಮಾಡೋಕ್ಕೆ, ಮುಹೂರ್ತ ಸೆಟ್ ಮಾಡ್ಕೊಳಕ್ಕೆ ಹೋಗಿರ್ತಿರಲ್ಲ, ಯಾರ್ಯಾರು ನಾನು ಇಟ್ಟಿರೋ ಮುಹೂರ್ತದಲ್ಲಿ ಒಂದು ಫೇಲ್ ಆಗಿಲ್ಲ ಅವರೆಲ್ಲ ಬಾಕ್ಲಾಕೊಂಡು ಹೋಗಿದ್ದಾರೆ. ನಾನು ಇಟ್ಟಿರೋ ಮುಹೂರ್ತದಲ್ಲಿ ಅವ್ರ ಮದುವೆ ಜೀವನ ಲೈಫ್ ಫೇಲೇ ಆಗಿಲ್ಲ ಅಂತ ಬಡ್ಕೋತಾ ಇದ್ರು ಒಂದು ಟೈಮಲ್ಲೆಲ್ಲ, ದೊಡ್ಡ ದೊಡ್ಡ ಟಿ ವಿಲೆಲ್ಲ ಮುಂಚೆ ಭಾಳ ಹಿಂದೆ ವಾಶೌಟ್ ಅವರೆಲ್ಲ ವಾಪಸ್ ಬಂದು ಪೇಪರ್ ಬಿಸಾಕೋಗಿದ್ದಾರೆ. ಮುಹೂರ್ತ ಅಂತಕ್ಕಂಥದ್ದು very very importantly, when there is a gathering there should be peace prevailing. So ಅದಕ್ಕೆ ಒಳ್ಳೆಯ ಮುಹೂರ್ತನ ಇಡಬೇಕು. ಇವಾಗೆಲ್ಲ ಅವೆಲ್ಲ ಇಲ್ಲ. ಗುರುವಾರ ದಿವಸ, ಶುಕ್ರವಾರ ದಿವಸ, ಬುಧವಾರ ದಿವಸ ಇಲ್ಲ, ಎಲ್ಲ ಭಾನುವಾರನೇ. ಅಲ್ಲೇ ಮೂತಿ ತಿರುತ್ತಾ ಇರ್ತಾರೆ, ಅಲ್ಲೇ ಮೂತಿ ತಿರುತ್ತಾ ಇರ್ತಾರೆ. ಅವಳು ಹಂಗೆ ಹಂಗೆ ಹಿಂಗೆ ಅದು ಬಂದು ಇದು ಬಂದಿಲ್ಲ. ನಾನು ನೋಡಿದ್ದೀನಿ ಎಷ್ಟೊಂದು ಜನ ಹೋಗ್ಬಿಟ್ಟು ಮದುವೆಲಿ ಕೂತ್ಕೊಂಡು ನೋಡ್ತಾ ಇರ್ತೀನಿ, ಈ ಅದು ಸರಿ ಮಾಡಿಲ್ವಂತ ಇದು ಸರಿ ಮಾಡಿ, ಅಲ್ಲಲ್ಲಲ್ಲೇ ಫ್ರಿಕ್ಷನ್ನು, ಹುಡುಗಿ ಕಡೆಯಿಂದ ಹುಡುಗರ ಕಡೆ ಹುಡುಗಿ ಫ್ರಿಕ್ಷನ್ನು. ಅಲ್ಲಿ ಆ ಹುಡುಗ ಆ ಹುಡುಗ ಹುಡುಗಿನ ಹಿಂಗೆ ನೋಡೋದು, ಏನಂತ ಇದೆಲ್ಲ ಮಾಡಿದಾರಂತೆ, ಏನು ಮಾಡಿಸಿದ್ರಿ ನೀವೆಲ್ಲ, ಇಲ್ಲಿ ನಂಗೆ ಕಂಪ್ಲೇಂಟ್ ಬರ್ತಾಯಿದೆ, ಹಾಂ ಒಂದು ಅಲ್ಲಿಂದನೇ ಸ್ಟಾರ್ಟ್. ದಶಾಭುಕ್ತಿಗಳು ಕೆಟ್ಟೋಗಿದ್ದಿದ್ರೆ ಟ್ರಾನ್ಸಿಟಲ್ಲೇನೋ ಮದುವೆ ಆಗ್ಬಿಡುತ್ತೆ, ಅಲ್ಲಿಂದನೇ ಸ್ಟಾರ್ಟ್ ಆ ಹುಡುಗಿಗೆ ಸ್ಟಾರ್ಟ್. ಎಂಥ ಚೌಲ್ಟ್ರಿನ ಮಾಡಿದ್ದಾರೆ, ಎಂಥ ಅಡುಗೆ, ನಾನು ನಾನು ಹೇಳಿದ ಅಡುಗೆಗೆ ಹೇಳಲೇ ಇಲ್ಲ ನೀವು, ನೀವು ಕಾಸು ಮಿಕ್ಸ್ತೀವಿ ಅಂತ ಹಿಂಗೆಲ್ಲ ಮಾಡಿದ್ದು ಅಂತ. ಸೊ ದಯವಿಟ್ಟು ಇದೆಲ್ಲ ಸ್ವಲ್ಪ ನನ್ನ ಪ್ರೋಗ್ರಾಮು ನೋಡ್ತಾ ಇರೋರು ಅರ್ಥ ಮಾಡ್ಕೊಳ್ಳಿ. ಈ ಪ್ರೋಗ್ರಾಮಿಂದ ಎಜುಕೇಟೆಡ್ ಆಗಿ ಜ್ಯೋತಿಷದಲ್ಲಿ ಮುಹೂರ್ತ ಏನಕ್ಕಿದೆ ಅಂತ. ಕೊನೆಯದಾಗಿ ಈ ಕಾಂಪೌಂಡ್ರ ಹತ್ರ ಹೋಗೋದು ನಿಲ್ಲಿಸಿ. ಈ ಕಾಂಪೌಂಡ್ರೆಲ್ಲ ನಕ್ಷತ್ರ ನಾಡಿ ಕಲಿತ್ರೆ ನಿಜವಾದ ವಿಚಾರಗಳನ್ನು ಹೇಳ್ತಾರೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಜಾತಕ ಕಲೀರಿ. ಜಾತಕ ಕಲ್ತಾದ ಮೇಲೆ ನೋಡ್ಕೊಳ್ಳಿ ಏನೇನಿದೆ ಅಂತ, ದುಡ್ಡು ಸೇವ್ ಆಗುತ್ತೆ. ಯಾಕೆಂದರೆ ಒಂದು ಫೈನಲ್ ಒಂದು ಪಾಯಿಂಟ್ ಹೇಳ್ತೀನಿ. ಇವತ್ತು ಯಾರ್ಯಾರ್ದು ಕಿತ್ತೋಗುತ್ತೋ ಅವ್ರದ್ದೆಲ್ಲ ಕೊನೆಗೆ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾನು ಇಪ್ಪತ್ತೈದು ಖರ್ಚು ಮಾಡಿದೆ, ಮೂವತ್ತೈದು ಖರ್ಚು ಮಾಡಿದೆ, ಗೋಲ್ಡ್ ಅವ್ರ ಮನೇಲೇ ಇದೆ, ನನ್ನ ಮೇಲೆ ಗೋಲ್ಡ್ ಇದೆ, ಅವ್ರ ಮನೇಲಿದೆ, ನನ್ನ ಲೆಕ್ಕ ಎಷ್ಟೊಂದು ಕೊಟ್ಟೆ, ಅದು ಕೊಟ್ಟೆ, ಬಿಲ್ಸ್ ಇಲ್ಲ, ಅದಿಲ್ಲ, ಇದಿಲ್ಲ, ದುಡ್ಡೆಲ್ಲ ಲಾಸ್ ಆಯಿತು, ಇಂಥವೇ. ಕೊನೆಗೆ ನಿಲ್ಲೋದೇನು ಗೊತ್ತಾ? ವ್ಯವಹಾರ.
ಸಂಬಂಧಗಳು ನಿಲ್ಲಲ್ಲ. ನೀವು ಮದುವೆ ಯಾರು ತಗೊಳ್ಳಿ, ಸಂಬಂಧಗಳು ನಿಲ್ಲಲ್ಲ ರೀ. ಯಾವುದೇ ಕೇಸಲ್ಲಿ ಫೈನಲ್ಲಾಗಿ ಹೋಗಿ ನಿಂತ್ಕೊಳ್ಳೋದೇ ವ್ಯವಹಾರ. ಈ ವ್ಯವಹಾರಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೊಬೇಡಿ ಮನೇಲಿರ್ತಕ್ಕಂಥ ತಂದೆ ತಾಯಿಗಳು, ಪೋಷಕರು. ಅರ್ಥ ಆಯ್ತಾ? ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ತಲೆ ಕೆಡಿಸ್ಕೊಬೇಡಿ. Your hard earned ಮನಿ ಸ್ವಲ್ಪ ಯೋಚನೆ ಮಾಡಿ ಸ್ಪೆಂಡ್ ಮಾಡಿ. ಎಫ್ ಡಿ ಮಾಡಿಟ್ಬಿಡಿ ಮಗಳ ಹೆಸರಲ್ಲಿ, ಬೆಸ್ಟು. ಮಗನಿಗೆ ಏನಾದ್ರು ಮಾಡಬೇಕಂತಂದರೆ ಯಾವ್ದಾದ್ರು ಒಂದು ಮ್ಯೂಚುವಲ್ ಫಂಡು ಏನೋ ಯಾವುದೋ ಒಂದು ನಿಮ್ಗೆ ಗೊತ್ತಿರೋದು ಮಾಡಿ, that will be better. ದಶಾಭುಕ್ತಿ ಇಲ್ದರೆ ನೋಡ್ಕೊಳ್ಳಿ, ಎರಡರಲ್ಲೊಂದು ಅದ್ದೂರಿ ಮಾಡಿಬಿಟ್ಟು ಅದನ್ನು ಕೋರ್ಟ್ಗೆ ಹೋಗಿ ಎಲ್ಲರಿಗೂ ಟೆನ್ಷನ್ನು. ಮತ್ತು ಅದಾದಮೇಲೆ ಎರಡನೇ ಮದುವೆ ಯೋಚನೆ ಮಾಡೋದು, ಖರ್ಚು ಮಾಡಬೇಕಾ ಬೇಡವಾ, ಖರ್ಚು ಮಾಡಬೇಕಾ ಬೇಡವಾ ಯೋಚನೆ ಮಾಡೋದು. ಏ ದೇವಸ್ಥಾನದಲ್ಲಿ ಏ ಸಾಯಂಕಾಲ ಆರು ಗಂಟೆಗೆ ಒಂದು ರಿಸೆಪ್ಷನಲ್ಲಿ ಇಟ್ಬಿಡೋಣ, ಯಾಕಂದ್ರೆ ಜಾಸ್ತಿ ಖರ್ಚು ಮಾಡಬಾರ್ದು, ಯಾಕೆಂದರೆ ಹಳೇದು ಸಖತ್ತಾಗಿ ಒಡ್ಸ್ಕೊಂಡಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು.